ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿ ಅಡಕವಾಗಿರ್ತಕ್ಕಂತಹ ನಕಾರಾತ್ಮಕ ಆತ್ಮಗಳು ಯಾವಾಗ, ದೊಡ್ಡ ದೊಡ್ಡ ನೆಗೆಟಿವಿಟಿ ಆತ್ಮಗಳು ಯಾವಾಗ ಮನುಷ್ಯನಿಗೆ ಸಮಸ್ಯೆ ಕೊಡಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನಿಮ್ಗೆ ಈಗಾಗಲೇ ಈ ಒಂದು ಚಾನಲ್ನಲ್ಲಿ ಲಭ್ಯವಾಗಿರ್ತಕ್ಕಂತಹ ಆತ್ಮ ಪರಮಾತ್ಮ ಆಗಿರ್ಬೋದು, ಗೋಚರ ಅಗೋಚರ ಕಾರ್ಯಗಳು, ಲೋಕಗಳು, ಉಪಸ್ಥಿತಿಯಲ್ಲಿ ಇರ್ತಕ್ಕಂತಹ ಜೀವಾತ್ಮ ಶಕ್ತಿಗಳ ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋದಲ್ಲಿ ವಿಷಯಗಳು ಲಭ್ಯ ಆಗಿದೆ. ಆ ವಿಡಿಯೋಸ್ಗಳನ್ನು ಅವಶ್ಯವಾಗಿ ವೀಕ್ಷಿಸಿ. ಈ ವಿಡಿಯೋದ ವಿಚಾರದಲ್ಲಿ ಮುಂದುವರೆದಂತೆ ಯಾವಾಗ ನೆಗೆಟಿವಿಟಿ ಆತ್ಮಗಳು ಮನುಷ್ಯನಿಗೆ ಬಾಧೆಯನ್ನು ಕೊಡೋದಿಲ್ಲ ಅಂದಾಗ, ಮೊದಲನೇದಾಗಿ ಪ್ರಪ್ರಥಮವಾಗಿ ಅವು ಯಾವ ಒಂದು ಉದ್ದೇಶವನ್ನ ನೆರವೇರಿಸಿಕೊಳ್ಳಲು ಆ ಮನುಷ್ಯ ದೇಹವನ್ನ ಪ್ರವೇಶಿಸಿರ್ತವೆ ಅಥವಾ ಆ ದೇಹಕ್ಕೆ ಸೇರ್ಪಡೆಗೊಂಡಿರ್ತವೆ. ಅಂತಹ ಒಂದು ನೆರವೇರಿಕೆ ಪೂರ್ತಿಯಾಗುವ ಸಮಯದಲ್ಲಿ, ಇನ್ನೂ ಆಗಿರೋದಿಲ್ಲ, ಆಗುವ ಸಮಯದಲ್ಲಿ ಸುಮ್ಮನಿರ್ತಕ್ಕಂಥದ್ದು ಒಂದು ವಿಧಾನ. ಯಾಕೆ ಇನ್ನಿಂತು ನನ್ನ ಕಾರ್ಯ ಅಂತೂ ಆಗೋಗ್ಬಿಡುತ್ತೆ, ನಿಶ್ಚಿತವಾಗತ್ತೆ. ಉದಾಹರಣೆಗೆ ಒಂದು ಜೀವಾತ್ಮವನ್ನ ಹಿಡಿದಿಟ್ಕೊಂಡಿದ್ದಾವೆ, ಅದರ ಆಯಸ್ಸು ಒಂದು 80, 90, 100 ವರ್ಷ ಇದೆ. ಆ ಮನುಷ್ಯನ ಕಾರ್ಯಗಳನ್ನ ಹೇಗೆ ಕಲುಷಿತ ಮಾಡ್ತಾವೆ ಅಂದ್ರೆ, ಆ ಮನುಷ್ಯನ ದಿನದ ಒಂದೊಂದು ಕಾರ್ಯಗಳು ಕೂಡ ಕಲುಷಿತವಾದಂತೆ ಆ ಮನುಷ್ಯನ ಒಂದೊಂದು ದಿನದ ಆಯಸ್ಸು ಕೂಡ ರೆಡ್ಯೂಸ್ ಆಗ್ತಾ ಬರುತ್ತೆ. ಒಂದೊಂದು ದಿನದ ಆಯಸ್ಸು ಯಾವಾಗ ಹೀಗೆ ನಿರಂತರವಾಗಿ ಕಲುಷಿತ ಕರ್ಮಗಳನ್ನ ಮಾಡಿಸಿ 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 80, 90 ವರ್ಷ ಇರ್ತಕ್ಕಂಥ ಆಯಸ್ಸು 50, 55, 60 ವರ್ಷಕ್ಕೆ ಮೊಟಕುಗೊಳ್ಳುತ್ತದೆ. ಅಂದ್ರೆ ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗ್ತಕ್ಕಂಥ ಸ್ಟೇಜಿಗೆ ಬಂದ್ಬಿಡ್ತಾನ ಮನುಷ್ಯ. ಆಗ ಇವನು ಇನ್ನೆಷ್ಟೇ ಪ್ರಯತ್ನವನ್ನ ಪಟ್ಟರೂ ಈ ಮನುಷ್ಯನಿಗೆ ಇರ್ತಕ್ಕಂತಹ 80, 90, 100 ವರ್ಷದ ಆಯಸ್ಸನ್ನ ಇವನು ಬದುಕಲಾರ, ಇವನ ಕರ್ಮಗಳು ಅಶುದ್ಧಿ ಆಗಿದ್ದಾವೆಂದು ಗೊತ್ತಾಗಿದೆ. ಯಾಕೆಂದ್ರೆ ಅವುಗಳ ಕರ್ಮ ಅಶುದ್ಧಿ ಆಗಿರೋ ಕಾರಣದಿಂದಾನೇ ಆ ನಕಾರಾತ್ಮಕ ಸ್ಥಿತಿಗೆ ಇರ್ತಾವೆ. ಅವುಗಳಿಗೆ ಚೆನ್ನಾಗಿ ಪಾಠ ಗೊತ್ತಿರುತ್ತೆ. ಮನುಷ್ಯನ ಕರ್ಮಗಳನ್ನ ಕಲುಷಿತಗೊಳಿಸಿದ್ರೆ ಸಾಕು, ಅವನಿಗೆ ತೊಂದರೆ ಕೊಡೋದು ಬೇಡ, ಅವನ ದೇಹಕ್ಕೆ ಹೊಡೆಯೋದು ಬೇಡ, ಅವನಿಗೆ ಹೊಡೆಯೋದು, ಅವನ ಜೀವನಕ್ಕೆ ಹೊಡೆಯೋದು ಬೇಡ, ಅಥವಾ ಅವನಿಗೆ ಮನಸ್ಸಿಗೆ ಹೊಡೆಯೋದು ಬೇಡ, ಅಥವಾ ಅವನಿಗೆ ಯಾವುದೇ ರೂಪದಲ್ಲಿ ಹಾನಿಯನ್ನು ಕೂಡ ಮಾಡೋದು ಬೇಡ. ಬದಲಿಗೆ ಕರ್ಮ ಶುದ್ಧಗೊಳಿಸಿದ್ರೆ ಸಾಕು, ಅವನು ಬದುಕಿದ್ದು ಸತ್ತಂತೆ ಅಂತ ಗೊತ್ತಿರ್ತಿತ್ತು. ಅವು ಬದುಕಿದ್ದು ಸತ್ತಂತೆ ಆಗಿರ್ತಾ ಕರ್ಮಗಳನ್ನು ಶುದ್ಧಿ ಮಾಡಿಕೊಂಡು ಇನ್ನೊಂದು ದೇಹವನ್ನು ಸೇರಿರ್ತವೆ. ನನಗೆ ಯಾವ ತಪ್ಪಿಗೆ ನನ್ನ ಈ ಸ್ಥಿತಿ ಇದೆ ಅಷ್ಟಾರು ಗೊತ್ತಿರು, ಒಪ್ಕೊಳ್ತಿದ್ರು ಚಿಂತೆಲ್ಲ ಒಪ್ಕೊಳ್ಳೋದಿಲ್ಲ.
ಆದರೆ ನನ್ನ ಈ ಸ್ಥಿತಿಗೆ ಕಾರಣಗಳೇನು, ಕರ್ಮ ಫಲಗಳು ಕಾರಣಗಳು ಎಂಬತಕ್ಕಂಥದ್ದು ಗೊತ್ತಿರುತ್ತೆ. ಅದರಿಂದಾಗಿ ಮನುಷ್ಯನನ್ನು ದಿನದಿಂದ ದಿನಕ್ಕೆ ಕೆಟ್ಟ ಕಾರ್ಯಗಳನ್ನ ಮಾಡಲು ತೊಡಗಿಸುತ್ತವೆ. ಆ ಒಂದು ಕಾರಣದಿಂದ ಮನುಷ್ಯನ ಆಯಸ್ಸು ಎಂಬತಕ್ಕಂಥದ್ದು ನಷ್ಟವಾಗ್ತಕ್ಕಂಥ ಸ್ಥಿತಿಗೆ ಬರುತ್ತೆ. ಇನ್ನು ಇವನೇನು ಪ್ರಯತ್ನ ಪಟ್ರು ಕೂಡ ಇವನ್ಗೆ ಉದ್ಧಾರ ಸಾಧ್ಯ ಇಲ್ಲ ಅಂತ ಗೊತ್ತಾಗುತ್ತೋ ಆಗ ತೊಂದರೆ ಕೊಡೋದಿಲ್ಲ. ಆಯ್ತು, ನೀನು ಇನ್ನೊಂದು ಸ್ವಲ್ಪ ದಿವಸ ಆಯ್ತಾ ಏನೋ ಒಂದು ಬದುಕು, ಏನೋ ನೋಡೋಣ, ಇನ್ನೊಂದು ಒಂದು ವರ್ಷ ಆಯ್ತಾ, 2 ವರ್ಷ ಆಯ್ತಾ, ನೋಡೋಣ, ಅಷ್ಟರೊಳಗಡೆ ನಿನ್ನ ಕತೆ ಮುಗಿಯುತ್ತೆ ಅಂತ. ಹಾಗೇನು ಮಾಡ್ತಾವೆ ಅಂತಹ ಸಂದರ್ಭದಲ್ಲಿ ತೊಂದರೆ ಬಾಧೆಯನ್ನು ಕೊಡ್ಲಿಕ್ಕೆ ಮಾಡ್ಲಿಕ್ಕೆ ಹೋಗುದಿಲ್ಲ, ಒಂದಕ್ಕೆ ಸುಮ್ಮನೆ ಇರ್ತದೆ. ಇನ್ನೊಂದು ಎರಡನೇ ಹಂತ ಯಾವೊಂದು ಉದ್ದೇಶವನ್ನು ಇಟ್ಕೊಂಡು ಬಂದಿರ್ತಾವೆ ಅಂತ ಸಂದರ್ಭದಲ್ಲಿ ಸಕಾರಾತ್ಮಕ ಶಕ್ತಿಯ ಜ್ಞಾನ, ಶಕ್ತಿ, ವಿದ್ಯೆ, ಕಾರ್ಯ, ಸೃಷ್ಟಿಯ ಸ್ಥಿತಿ, ಲಯದ ಬಗ್ಗೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದಲ್ಲಿ ನಡೀತಕ್ಕಂಥ ಘಟನಾವಳಿಗಳು ಏನಾದರೂ ಒಂದು ವರದಾನದ ರೂಪದಲ್ಲಿ ಸಹಾಯವಾಗ್ತಾವೆ ಅಂತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಹಾನಿಕಾರಕ ಆತ್ಮಗಳಿಗೆ ಜ್ಞಾನ ವಿಷಯ ಲಭ್ಯ ಆಗದಿದ್ದಂತಹ ಪಕ್ಷದಲ್ಲಿ ಯಾವ ಒಂದು ಸುಜ್ಞಾನ ಅಥವಾ ಸುವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಜೀವಾತ್ಮಕ್ಕೆ ಜ್ಞಾನ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ. ಆ ಜ್ಞಾನದ ಕಾರಣದಿಂದ ನಾನೇನಾದ್ರೂ ಕೂಡ ಒಳಿತು ಪಡ್ಕೊಳ್ಬಹುದು. ಈಗ ಹತ್ತಾರು ಜನ ಇರ್ತಾರೆ, ಅವರು ಮಳೆಯ ಯೋಗವನ್ನು ಪಡ್ಕೊಂಡಿರ್ತಾರೆ. ಅದರಲ್ಲೊಬ್ಬ ದುಷ್ಟ ಇರ್ತಾನೆ, ಎಲ್ಲರಿಗೂ ಹಾನಿಯನ್ನು ಉಂಟು ಮಾಡಿರ್ತಕ್ಕಂಥವನು, ಎಲ್ಲರಿಗೂ ತೊಂದರೆ ಕೊಟ್ಟಿರ್ತಕ್ಕಂಥವನು. ಆ ಮನುಷ್ಯ ಬಂದು ಇವರು ಗುಂಪಿಗೆ ಸೇರ್ಕೊಂಡ್ರೆ, ಆ ನೋಡು 10 ಜನಕ್ಕೆ ಮಳೆ ಇರೋದ್ರಲ್ಲಿ ನನಗೊಬ್ನಿಗೆ ಸಿಗುತ್ತೆ ಅಂತ ಬಂದು ನುಸುಳ್ತಾರೆ. ಆ ಸಂದರ್ಭದಲ್ಲಿ ಏನಾಯ್ತು? ಅಂತಹ ಸಂದರ್ಭದಲ್ಲಿ ಮಳೆಯೂ ಕೂಡ ಬರೋದಿಲ್ಲ. ಇಲ್ಲಿ ಗಮನಿಸ್ತಕ್ಕಂಥ ಅಂಶ ಏನಿದೆ, ಯಾವಾಗ ಜ್ಞಾನ ಎಂಬತಕ್ಕಂಥದ್ದು ಯಾರಿಗೆ ಲಭ್ಯ ಆಗೋದಿಲ್ಲ, ಅದನ್ನು ಪಡ್ಕೊಳ್ಳೋದಕ್ಕೆ ಕುಟಿಲತೆ ಮಾರ್ಗವನ್ನ ಯಾರಿಗೆ ಲಭ್ಯವಾಗ್ತಕ್ಕಂಥ ವಾತಾವರಣವನ್ನು ಭಗವಂತ ಇಟ್ಟಿರ್ತಾನೆ, ಅದನ್ನು ಪಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅದೇನಾರು ಇನ್ನು ಲಭ್ಯ ಆಗ್ತಾ ಇದೆ. ಉದಾಹರಣೆಗೆ ಆಜ್ಞಾಚಕ್ರ. ಆಜ್ಞಾಚಕ್ರದಲ್ಲಿ ಜಾಗೃತಿ ಆದಂಥ ಪಕ್ಷದಲ್ಲಿ ದೂರದರ್ಶಿತ್ವ, ದೂರ ಶ್ರವಣತ್ವ ಎಂಬತಕ್ಕಂಥ ಲಭ್ಯ ಆಗುತ್ತೆ. ದೂರದಲ್ಲಿ ಇರ್ತಕ್ಕಂಥವ್ರನ್ನ ನೋಡ್ತಕ್ಕಂಥದ್ದು, ದೂರದಲ್ಲಿ ಮಾತನಾಡ್ತಕ್ಕಂಥವ್ರನ್ನ ಕೇಳ್ತಕ್ಕಂಥದ್ದು. ಈ ಒಂದು ಸ್ಥಿತಿ ಸಾಮಾನ್ಯವಾದಂಥ ಸ್ಥಿತಿ ಅಲ್ಲ. ಇದು ತ್ರಿಕಾಲದರ್ಶಿತ್ವ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲವನ್ನು ತಿಳಿತಕ್ಕಂತಹ ಒಂದು ಶಕ್ತಿ. ಇದು ಒಂದು ದೈವದ ಶಕ್ತಿ, ಹಾಗೆಯೇ ಲೋಕದ ಉತ್ಕೃಷ್ಟವಾದಂಥ ಶಕ್ತಿ. ಇದನ್ನು ಹೇಗೆ ಅವಕ್ಕೆ ಲಭ್ಯ ಆಗಕ್ಕೆ ಬಿಡ್ತಾರೆ ಭಗವಂತ? ಬಿಡೋದಿಲ್ಲ. ಯಾರು ಅನುಕೂಲ ಇರ್ತಾನೆ ಮನುಷ್ಯ ಜೀವಾತ್ಮದಲ್ಲಿ ಒಳ್ಳೆ ಶುಭ ಕಾರ್ಯಗಳನ್ನ, ಕರ್ಮಗಳನ್ನ ಮಾಡಿಕೊಂಡು ಶ್ರೇಷ್ಠನಿರ್ತಾನೆ, ಧಾರ್ಮಿಕನಿರ್ತಾನೆ, ಅವನಿಗೆ ಭಗವಂತ ಶ್ರಮ ಪಟ್ಟಿದ್ದಕ್ಕೆ ಕೊಡ್ತಾರಲ್ವ, ಆಗ ನೋಡ್ಲಿಕ್ಕೆ, ಅದನ್ನ ತಿಳ್ಕೊಳ್ಳಿಕ್ಕೆ ಆಗ ಏನು ತೊಂದರೆ ಕೊಡೋದಿಲ್ಲ, ಸುಮ್ಮನೆ ಮಕ್ಕಳಾಗಿರ್ತಾರೆ.
ಇದು ಎರಡನೇ ಹಂತ. ಮೂರನೇ ಹಂತದಲ್ಲಿ ತನ್ನ ಇಷ್ಟದಂತೆ ಆ ಮನುಷ್ಯನನ್ನ ಚಿತಾವಣೆಗೆ ಒಳಪಡಿಸಿ ವಿಷಯ ಸಂಕಲ್ಪಗಳನ್ನು ಆ ಮನುಷ್ಯನಿಗೆ ಕೊಟ್ಟು ನಂತರದಲ್ಲಿ ಆ ವಿಷಯಾನುಸಾರ ಮನುಷ್ಯ ಸಾಕ್ತಾ ಇದ್ರೆ ಹಾಳಾಗ್ತಕ್ಕಂಥದ್ದು. ರಾತ್ರಿ ನೋಡಿದ ಬಾವಿಗೆ ಆಗ್ಲೋಗಿ ಬೀಳ್ತಾ ಇರ್ತಾನೆ ಅನ್ಕೊಳ್ಳಿ. ಅಂದ್ರೆ ಇವು ಏನು ಹತ್ತಿಸ್ಕೊಟ್ಟಿರ್ತಾವೆ ವಿಷಯಗಳನ್ನ, ಸಂಕಲ್ಪಗಳನ್ನು. ಆ ಸಂಕಲ್ಪಗಳ ಅನುಸಾರ ಆ ಮನುಷ್ಯ ಸಾಕ್ತಾ ಇರ್ತಾನೆ. ಆಗ ತೊಂದರೆ ಕೊಡೋದಿಲ್ಲ, ಯಾಕೆ ನಾನು ಹೇಳಿದ ಕಾರ್ಯವನ್ನು ಮಾಡ್ತಾ ಇರ್ತಾನೆ, ಮಾಡು ಮಾಡು. ಇದು ಮೂರನೇ ಹಂತ. ನಂತರದ ಹಂತದಲ್ಲಿ ಯಾವ ಜೀವಾತ್ಮ ಇರುತ್ತೆ ಅದೇನು ಎಲ್ಲರೂ ಕೂಡ ಅದೇ ರೀತಿಯಾಗಿ ಎಲ್ಲವೂ ನಿಯಂತ್ರಣಕ್ಕೆ ಇಟ್ಕೋಬೇಕು ಅಂತಿಲ್ಲ. ಗ್ರಹಗತಿಗಳು ಬದಲಾದಾಗ, ಕರ್ಮ ಫಲಗಳು ಬದಲಾದಾಗ, ಕರ್ಮಗಳು ಮುಕ್ತಾಯ ಆದಾಗ ಮನುಷ್ಯ ಅಂತ ಕಷ್ಟದಲ್ಲೂ ಕೂಡ ಭಗವಂತನ ಕೃಪೆ, ಆಶೀರ್ವಾದ, ಶಕ್ತಿಯನ್ನು ಪ್ರಾಪ್ತಿಗೊಳಿಸ್ಕೊಂಡಾಗ ಅಂಥ ಸಂದರ್ಭದಲ್ಲಿ ಆ ದೇಹದಲ್ಲಿ ಇರ್ತಕ್ಕಂಥ ಸ್ವಂತ ಜೀವಾತ್ಮ, ನೀನು ಆತ್ಮದಾಗಿದ್ದೀಯ, ನಾನು ಒಳ್ಳೆ ಕರ್ಮಗಳನ್ನು ಮಾಡಿ ದೇಹವನ್ನು ಪಡ್ಕೊಂಡಿದ್ದೇನೆ, ನಾನು ನಿನಗೆ ಬಗ್ತೇನಾ? ಇಲ್ಲ, ನಿನ್ನನ್ನು ಹದ ಮಾಡ್ತಕ್ಕಂಥ ಸ್ಥಿತಿಗೆ ನಾನು ಕೂಡ ಸನ್ನದ್ಧನಾಗ್ತೇನೆ ಎಂಬತಕ್ಕಂತಹ ದೃಢ ನಿಶ್ಚಯದೊಂದಿಗೆ ಭಗವಂತನನ್ನ ಸ್ಮರಿಸಿ, ಅವರ ಗುರುಗಳಿದ್ದಂಥ ಪಕ್ಷದಲ್ಲಿ ಗುರುಗಳನ್ನು ಸ್ಮರಿಸಿ ಪ್ರಾರ್ಥನೆ, ಪೂಜೆ, ಕೈಕರ್ಯಗಳನ್ನು, ಜಪತಪಗಳನ್ನು ಆ ಕಷ್ಟದಲ್ಲೂ ಕೂಡ ಮಾಡಿ ತನ್ನ ಜಾಗೃತಿಯನ್ನು ಮಾಡಿಕೊಂಡಂತಹ ಪಕ್ಷದಲ್ಲಿ ದಂಡಂ ದಶಗುಣಂ ಭವೆ. ಅಂದ್ರೆ ಯಾವ ಸ್ವಂತ ಜೀವಾತ್ಮ ಇರುತ್ತೆ ಆ ಅನ್ಯ ಜೀವಾತ್ಮ ದುಷ್ಟದ್ದೋ ಕಷ್ಟದ್ದೋ ಯಾವುದೋ ಒಂದು ಅದಕ್ಕೆ ಹದ ಮಾಡ್ತಕ್ಕಂಥ ಸ್ಥಿತಿಗೆ ಹೋಗುತ್ತೆ. ಅದಕ್ಕೆ ದಂಡನೆಯನ್ನು ಕೊಡ್ತಕ್ಕಂಥ ಸ್ಥಿತಿಗೆ ಅಥವಾ ವಿಚಾರಕ್ಕೆ, ವ್ಯವಹಾರಗಳಿಗೆ ಅಥವಾ ಕಾರ್ಯಾವಳಿಗಳಿಗೆ ಮುಂದಾಗುತ್ತೆ. ಆಗ ಇಲ್ಲ ನಾನೀಗ ಗಾಂಚಾಲಿ ಮಾಡಿದ್ರೆ ಅಥವಾ ನಾನೀಗ ತೊಂದರೆಯನ್ನು ಕೊಟ್ಟರೆ ಆ ಒಂದು ಜೀವಾತ್ಮ ನನ್ನನ್ನು ಬಿಡೋದಿಲ್ಲ ಅನ್ನೋ ಭಯಕ್ಕೆ ಆ ಸಂದರ್ಭದಲ್ಲಿ ಸುಮ್ಮನೆ ಆಗ್ತಕ್ಕಂಥದ್ದು ಹೌದು. ಇದು ನಾಲ್ಕನೇ ವಿಧಾನ. ಐದನೇ ವಿಧಾನದಲ್ಲಿ ದೈವಶಕ್ತಿ ಆ ಸಮಯ ಸಂದರ್ಭ ಬಂದಾಗ ಯಾರೇ ಆಗಿರ್ಬೋದು, ನೀನು ಆ ಮನುಷ್ಯನಿಗೆ ತೊಂದರೆ ಕೊಡಕೂಡ್ದು, ಆ ಜೀವಾತ್ಮ ಏನಿದೆ ಅದಕ್ಕೆ ನೀನು ಬಾಧೆಯನ್ನು ನೀಡಕೂಡ್ದು, ನಿನ್ನ ಕಾರ್ಯವೈಖರಿ ಏನಿದೆ ಅದನ್ನು ಮಾಡ್ಕೊಂಡು ನಡೀತಾರೆ. ಅಥವಾ ಈ ಸಂದರ್ಭದಲ್ಲಿ ಕಷ್ಟ ಅಂತ ಬಂದು ಭಗವಂತನಲ್ಲಿ ಶರಣಾಗಿದ್ದಾರೆ, ಆ ಕಾರಣಕ್ಕೆ ಯಾವುದೇ ಬಾಧೆಯನ್ನು ಕೊಡಕೂಡ್ದು, ಕೊಟ್ಟಂತಹ ಪಕ್ಷದಲ್ಲಿ ನಿನಗೆ ಶಿಕ್ಷೆ ಲಭ್ಯವಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ ಮತ್ತೆ ಹೆದರಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಮನುಷ್ಯನ ದೇಹದೊಳಗಿದ್ದು ಆ ಸಂದರ್ಭದಲ್ಲಿ ಬಾಧೆ ತೊಂದರೆಯನ್ನು ಕೊಡೋದಿಲ್ಲ. ಈ ಒಂದು ಕೆಲ ಅಂಶಗಳ ಕಾರಣದಿಂದ ಎಂತೆಂಥ ದೊಡ್ಡ ನೆಗೆಟಿವಿಟಿ ಆದ್ರೆ ಇಲ್ಲಿ ತಿಳಿಯಿರಿ ಸ್ನೇಹಿತರೆ, ಈ ಲೋಕದಲ್ಲೇನಿದೆ ಇದೆಲ್ಲ ಭಗವಂತನ ಸೃಷ್ಟಿ. ಇದರಲ್ಲಿ ಎರಡನ್ನೇ ನಾವು ಕಾಣೋಕ್ಕಾಗೋದು, ಹೆಣ್ಣು ಒಂದು ಗಂಡು ಅಂತ ಹೇಗೆ ಕಾಣ್ತೀರೋ ಹಾಗೆ ಸುಖ ಮತ್ತು ದುಃಖ ಎಂಬತಕ್ಕಂಥದ್ದು, ಹಗಲು ಇರುಳು ಎಂಬತಕ್ಕಂಥದ್ದು, ಕಷ್ಟ ಹಾಗೆ ನಷ್ಟ ಎಂಬತಕ್ಕಂಥದ್ದು, ಹಾಗೆಯೇ ಒಳ್ಳೆಯದು ಕೆಟ್ಟದ್ದು. ಇದರಲ್ಲಿ ಸಕಾರಾತ್ಮಕ ಆತ್ಮಗಳು, ನಕಾರಾತ್ಮಕ ಆತ್ಮಗಳು ಅಂತ ಯಾಕೆ ಕರಿತೇವೆ? ಎಲ್ಲ ಆತ್ಮ ಆತ್ಮಗಳೇ. ಕರ್ಮಗಳು ಮಾತ್ರ ವಿಶೇಷವಾಗಿ ಸಕಾರಾತ್ಮಕ ನಕಾರಾತ್ಮಕ.
ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಸ್ಥಿತಿ ಇಲ್ಲ. ಭಗವಂತ ಇದ್ದಾನೆ, ಸೃಷ್ಟಿ ಮಾಡಿದ್ದಾನೆ, ಎಲ್ಲರನ್ನು ಸಾಕ್ತಿದ್ದಾನೆ, ಎಲ್ಲರನ್ನು ರಕ್ಷಣೆ ಮಾಡ್ತಿದ್ದ, ಎಲ್ಲರನ್ನು ನೋಡ್ಕೋತಿದ್ದಾನೆ. ಅವರಿಲ್ಲ ಅಂದ್ರೆ ನಾವೇ ಇಲ್ಲ. ಹಾಗಿದ್ದಾಗ ದುಷ್ಟತೆ ಇರಲಿ, ಸಕಾರಾತ್ಮಕತೆ ಇರಲಿ, ಎಲ್ಲಗಳಿಗೂ ಕೂಡ ನಿಯಮ ಒಂದೇ. ಸರಿಯಾದ ದಾರಿಯಲ್ಲೇ ನ್ಯಾಯಯುತವಾಗಿ ಧಾರ್ಮಿಕವಾಗಿ ಸಾಗಬೇಕು. ನಿಮ್ಮ ಜೀವನ ಎಂಬತಕ್ಕಂಥದ್ದೇನಿದೆ, ನಿಮ್ಮ ಇಚ್ಛೆಯನ್ನ ಈ ಮನುಷ್ಯನ ರೂಪದಲ್ಲಿ ಕಳೆಯಲು ಏನು ಬಂದಿದ್ದೀರಿ, ಅದರಲ್ಲಿ ಪರಸ್ಪರ ಒಬ್ಬರಿಗೊಬ್ಬರು ಬಾಧೆಯನ್ನು ಕೊಡಬಾರ್ದು. ನಿಮ್ಮ ಇಷ್ಟಗಳೇನಿದೆ ಆ ಇಷ್ಟಕ್ಕೆ ಅನುಸಾರವಾಗಿ ಸಕಾರಾತ್ಮಕವಾಗಿ ನಡೆದುಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಬೇಕು. ಅದರ ವಿನಃ ಇನ್ನೊಬ್ಬರ ಆಚರಣೆಯಲ್ಲಿ ಹಾನಿ ತೊಡಕು ಉಂಟು ಮಾಡತಕ್ಕಂಥ ಅವಕಾಶ ನಿಮಗಿಲ್ಲ. ಈ ರೀತಿಯಾಗಿ ಎಲ್ಲ ವ್ಯವಸ್ಥೆಯನ್ನು ಕೊಟ್ಟಿರೋ ಕಾರಣದಿಂದ ಯಾವುದೇ ನಕಾರಾತ್ಮಕ ಆತ್ಮಗಳಾಗಿದ್ದಂತಹ ಪಕ್ಷದಲ್ಲಿ ಅವು ಎಲ್ಲೇ ಇರಲಿ, ಹೇಗೆ ಇರಲಿ, ಯಾರಿಗೂ ಕೂಡ ಪೂರ್ಣ ಸ್ವತಂತ್ರ ಇಲ್ಲ. ಇನ್ನೊಬ್ಬ ಮನುಷ್ಯನ ಜೀವನದಲ್ಲಿ ತಲೆ ಹಾಕಿ ತೊಂದರೆ ಕೊಡ್ತಕ್ಕಂಥ ಸ್ವಾತಂತ್ರ್ಯ ಇಲ್ಲ. ಅದನ್ನು ಮೀರ್ತಾ ಭಗವಂತನ ಮಾಡಿರ್ತಕ್ಕಂಥ ಕಾನೂನನ್ನು ಉಲ್ಲಂಘನೆ ಮಾಡ್ತಾ, ಅದರ ನಂತರದಲ್ಲಿ ತೊಂದರೆಗೆ ಅವಶ್ಯವಾಗಿ ಒಳಪಡ್ತಾ, ಎಲ್ಲೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಫ್ರೀ will ಅಂತ ಎಲ್ಲರಿಗೂ ಕೊಟ್ಟಿದ್ದಾನೆ, ಕೆಟ್ಟವರು ಒಳ್ಳೆಯವರು ಎಲ್ಲರಿಗೂ ಕೊಟ್ಟಿದ್ದಾನೆ. ಎಲ್ಲರೂ ಬೇಕಾದ್ರೂ ಒಳ್ಳೇದು ಮಾಡ್ಕೊಳ್ಳೋದಕ್ಕೆ ಮಾತ್ರ ಅವಕಾಶ ಕೊಟ್ಟಿರೋದು. ಆದರೆ ಅದರ ದುರ್ಬಳಕೆಯನ್ನು ಯಾರು ಮಾಡ್ಕೋತಾರೆ ಆಗ ಅವರಿಗೆ ಶಿಕ್ಷೆ ಎಂಬತಕ್ಕಂಥದ್ದು ಖಚಿತ. ಅದರಲ್ಲಿ ಯಾವುದೇ ವ್ಯತ್ಯಾಸ ಎಂಬತಕ್ಕಂಥದ್ದು ಆಗೋದಿಲ್ಲ. ಹಾಗಾಗಿ ಯಾರು ಭಗವಂತ ಕೊಟ್ಟಿರ್ತಕ್ಕಂತಹ ಅವಕಾಶವನ್ನು ದುರುಪಯೋಗ ಪಡಿಸ್ಕೊಂಡು ಅವನು ಮಾಡಿರ್ತಕ್ಕಂತಹ ಕಾನೂನು ಇತ್ಯಾದಿಗಳೇನಿದೆ ಅದರ ಉಲ್ಲಂಘನೆಯನ್ನು ಮಾಡಿ ಮತ್ತೊಬ್ಬರಿಗೆ ಯಾರಿಗೆ ಹಾನಿಯನ್ನು ಉಂಟು ಮಾಡಿರ್ತಾರೋ ಅವರು ಇಂದೆಲ್ಲ ನಾಳೆ ಆತ್ಮಗಳ ರೂಪದಲ್ಲೋ ದೇಹದ ರೂಪದಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಾರೆ. ಹಾಗಾಗಿ ಯಾವ ದುಷ್ಟಶಕ್ತಿ ಇದೆ, ಯಾರು ಹಾಗಿದ್ದಾರಿಗಿದ್ದಾರೆ ಏನು ಹೆದರಬೇಡಿ. ಅವ್ರು ಮೊದಲಾಗಿ ಕರ್ಮಗಳನ್ನು ಅಶುದ್ಧ ಮಾಡಿಕೊಂಡು ಕುಕರ್ಮಗಳನ್ನು ಮಾಡಿಕೊಂಡು ಪಾತಾಳಕ್ಕೆ ತಳ್ಳಿ ಹೋಗಿರ್ತಾರೆ, ಹಾನಿಗಾಗಿ ಹೋಗ್ಬಿಟ್ಟಿರ್ತಾರೆ. ಅವ್ರು ತೊಂದರೆ ಕೊಡೋದಕ್ಕೆ ಹೆದರೋದಿಲ್ಲ, ಆದರೆ ಅವ್ರನ್ನ ಅವರು ಕಾಪಾಡ್ಕೊಳ್ತಕ್ಕಂಥ ಯೋಗ್ಯತೆಯೇ ಇರೋದಿಲ್ಲ. ಅದನ್ನು ನೆನಪಿರಲಿ. ನೀವು ಸಕಾರಾತ್ಮಕವಿದ್ದಂಥ ಪಕ್ಷದಲ್ಲಿ ಧಾರ್ಮಿಕ ನ್ಯಾಯ ಮತ್ತು ಉತ್ತಮ ಆಚರಣೆ ಇವುಗಳನ್ನು ಮರೆಯದಿರಿ. ಯಾವುದೇ ಕಾರಣಕ್ಕೂ ಸತ್ಯ ನ್ಯಾಯ ಧರ್ಮ ನಿಷ್ಠೆಯನ್ನ ನೀವು ಮರೆಯದಿರಿ. ಅಂತಹ ಸಂದರ್ಭದಲ್ಲಿ ಭಗವಂತ ಅವಶ್ಯವಾಗಿ ಅಂತ ಜೀವಾತ್ಮಗಳನ್ನು ರಕ್ಷಿಸೇ ರಕ್ಷಿಸ್ತಾನೆ. ಧರ್ಮೋ ರಕ್ಷತಿ ರಕ್ಷಿತಃ. ಅದಕ್ಕೋಸ್ಕರ ಯಾವುದೇ ನೆಗೆಟಿವಿಟಿ ಇರುತ್ತೆ, ಹಾಗಿರುತ್ತೆ ಹೀಗಿರುತ್ತೆ, ಅದಕ್ಕೆ ಯಾವುದಕ್ಕೂ ನೀವು ಚಿಂತೆ ಮಾಡಬೇಡ. ಲೋಕದಲ್ಲಿ ಇದೆ ಹಗಲು ಇರುಳು ಕತ್ತಲೆ ಬೆಳಕು ಇದೆಲ್ಲ ಇದ್ದೇ ಇದೆ. ಹಾಗಾಗಿ ಎಲ್ಲ ಇಲ್ಲೇ ಇದ್ದೀವಿ, ಏನು ಯಾರು ತಪ್ಪಿಸ್ಕೊಂಡೇನು ಹೋಗಿಲ್ಲ. ಎಲ್ಲರನ್ನೂ ಕೂಡ ಭಗವಂತ ಯಾರು ಧಾರ್ಮಿಕವಾಗಿರ್ತಾರೆ ಎಲ್ಲರನ್ನೂ ಪ್ರೊಟೆಕ್ಟ್ ಮಾಡ್ತಿದ್ದ. ಅದಕ್ಕೋಸ್ಕರ ಆ ಥರದಲ್ಲಿ ಇದ್ದಂಥ ಪಕ್ಷದಲ್ಲಿ ಭಯ ಪಡಬೇಡಿ. ನಿಶ್ಚಿಂತೆಯಿಂದ ಧಾರ್ಮಿಕವಾಗಿ ದೃಢತ್ವದಿಂದ ನಿಮ್ಮ ಜೀವಾತ್ಮದ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಉತ್ತಮವಾದಂಥ ಕಾರ್ಯಗಳ ಮೇಲೆ ನಿಮಗೆ ನಂಬಿಕೆ ಇರಲಿ. ಪ್ರಾಮಾಣಿಕ ಪ್ರಯತ್ನವನ್ನು ನೀವು ನಿಷ್ಠೆಯಿಂದ ಮಾಡಿ ಅದರಿಂದ ಆತ್ಮಕಲ್ಯಾಣವನ್ನು ಮಾಡಿಕೊಳ್ಳಲು ನಿಶ್ಚಿಂತರಾಗಿ ಪ್ರಯತ್ನವನ್ನು ಪಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೊಡಲ ಬಾಯದ ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಆತ್ಮದ ಸಮಸ್ಯೆ 10 ವರ್ಷ, 20 ವರ್ಷ, 31, 40 ಎಷ್ಟು ವರ್ಷದ ಸಮಸ್ಯೆಗಳಾಗಿದ್ರು ಸರಿ, ದುಷ್ಟ ಆತ್ಮಗಳಷ್ಟೇ, ಅವುಗಳಿಗೆ ಶಕ್ತಿ ಭಿನ್ನವಾಗಿರುತ್ತೆ. ಇಲ್ಲ ಅಂದಂಥ ಪಕ್ಷದಲ್ಲಿ ಅದಕ್ಕೆ ಕರ್ಮಫಲವು ಕೂಡ ವಿರುದ್ಧವಾಗಿ ಕಾರ್ಯವನ್ನು ಮಾಡುತ್ತೆ. ಅದರಿಂದಾಗಿ ಚಿಂತೆಯನ್ನು ಮಾಡಬೇಡಿ. ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಧೂಪದ ಪೌಡರ್ ಏನಿದೆ ಅದನ್ನು ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆ ಹರಡ್ತಕ್ಕಂಥ ಕಾರ್ಯದಲ್ಲಿ ಕಿಟಕಿ ಬಾಗಿಲುಗಳನ್ನು ತೆಗೀರಿ, ವಾಯುತತ್ವದಲ್ಲಿ ಇರ್ತವೆ. ಈ ಒಂದು ಸಕಾರಾತ್ಮಕ ಶಕ್ತಿ ವಾಯುತತ್ವದಲ್ಲಿ ಸೇರ್ಪಡೆ ಆಗೋದ್ರಿಂದ ಅನಕಾರಾತ್ಮಕ ಶಕ್ತಿಯನ್ನು ಕೂಡ ಹೊರಗೆ ಓಡಿಸ್ತಕ್ಕಂಥದ್ದು ಅಥವಾ ಶಿಕ್ಷಿಸ್ತಕ್ಕಂಥ ಇಂಥ ಕಾರ್ಯಗಳೆಲ್ಲ ಕೂಡ ನಡೆಯುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ. ಹಾಗೆ ಸ್ನಾನದ ನಂತರ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲು ಮತ್ತು ತಲೆಗೆ ಹಚ್ಚತಕ್ಕಂಥ ಆಯಿಲ್ ಆಗಿದೆ. ಸ್ನಾನಕ್ಕೆ ಮುಂಚೆ ಕೂಡ ಬೇಕಾದರೂ ತಲೆಗೆ ಹಚ್ಚಬಹುದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳು ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಮಾತನಾಡಲಿಕ್ಕೆ, ಸಮಸ್ಯೆಗಳನ್ನು ನೀವು ಹೇಳ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರ ಪಡೆಯಲಿಕ್ಕೆ ಅವಕಾಶ ಇರುತ್ತೆ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಹಾಕಿ. ಈ ಯೋಗ್ಯ ವಿಚಾರಗಳು ಅಂತ ನಿಮ್ಗೆ ಅನ್ಸಿದ್ರೆ, ಸ್ವಕಾರ್ಯ ಸ್ವಾಮಿ ಕಾರ್ಯ ಅಂತ ನಿಮ್ಗೆರಡು ಅಂತ ಅನಿಸ್ತಾ ಇದ್ರೆ, ಲೋಕದಲ್ಲಿ ಇರ್ತಕ್ಕಂಥವರೆಲ್ಲರೂ ಕೂಡ ಭಗವಂತನ ಸಂತಾನ ಅಂತ ನಿಮ್ಗೆ ಅನ್ಸಿದ್ರೆ, ಈ ಜ್ಞಾನದಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ವಿಡಿಯೋಗಳನ್ನು ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.